DCC ಬ್ಯಾಂಕ್ದಾಗ ತಾವು ಸೊಸೈಟಿಯಾಗ ಸಾಲ ಕೊಡಾತ್ತೀರಿ, ಬರೀ 40,000 ರೂಪಾಯಿ ಕೊಡಾತ್ತೀರಿ ನಮಗ. ಆ ಜಯಸಿಂಗ್ ಶೆಟ್ಟಿ ಅನ್ನೋರಿಗೆ 12 ಎಕರೆ ಮೇಲೆ 120 ಕೋಟಿ ರೂಪಾಯಿ ರೊಕ್ಕ ಕೊಟ್ಟಿದ್ರೆ ಅದಂತ ಹೊಲ ನನಗೆ ತಿಳಿವಾತಾಗಿತ್ತು. ಜಯಸಿಂಗ್ ಶೆಟ್ಟಿ ಅನ್ನೋರಿಗೆ 12 ಎಕರೆ ಮೇಲೆ 120 ಕೋಟಿ ರೂಪಾಯಿ ರೊಕ್ಕ ಕೊಟ್ಟಿದ್ರೆ ಅದಂತ ಹೊಲ ನನಗೆ ತಿಳಿವಾತಾಗಿತ್ತು. ಅಲ್ಲ, ಹೊಲ ಅದೇ ಅಂತದ ನಾವು ನಿಮಗೆ ಹೇಳ್ತೀವ್ರಿ ಅಣ್ಣಾರ, ನೀವು ನಿಮಗೂ ಹೇಳ್ತೀರಿ. ಯಾಕಂದ್ರ ಅವ್ರ ತಂದೆಯವರ DCC bank director ಅದಾರು. ಇನ್ನು ಮುಂದೆ ನೀವ್ ಎಲ್ಲರೇ ಒಂದು ತಿಂಗಳ 2 ತಿಂಗಳದಾಗ ಎಕರೆಕ್ 1 ಲಕ್ಷ ರೂಪಾಯಿ ಸಾಲ ಕೊಡಿದ್ರ ಈ ರೈತ ದೇವರುಗಳನ್ನ ಕರ್ಕೊಂಡ್ ನಾವು DCC bank ಬಂದು ಹೋರಾಟ ಮಾಡೋರು. ಕೊಡ್ಬೇಕ. ಯಾಕಂದ್ರ 120 ಕೋಟಿ ರೂಪಾಯಿ ಜಯಸಿಂಗ್ ಶೆಟ್ಟಿ ಸಾಹೇಬ್ ಸಾಲ ಹೆಂಗ್ ಕೊಟ್ಟಿರ್ತಾನ 12 ಎಕರೆ ಮೇಲೆ ಅವನವನ ಐತಿ ಹೊಲಾನು ಅದೇ ಬಂಗಾರ ಇಲ್ಲ. ನಮಗ್ ಗೌರವ ಕೊಡ್ರಿ. ಯಾಕಂದ್ರ ನೀವು ಸಾಲ ಸೊಸೈಟಿಯಾಗ ಕೊಟ್ರಿ ಮತ್ತೊಬ್ರು ಸಾಲ ಕೊಡುದಿಲ್ಲ ಇಲ್ಲಿ. ನೀವ 1 ಲಕ್ಷ 2 ಲಕ್ಷ ರೂಪಾಯಿ ಸೊಸೈಟಿಯಾಗ ಕೊಟ್ರಿಪ್ಪ ಅಂತಂದ್ರ ಉದ್ಧಾರ ಆಗ್ತು. ಯಾಕಂದ್ರ ಮತ್ 3 ಬಡ್ಡಿ 2 ಬಡ್ಡಿ ಸಾಲ ತೆಗದ ಬದುಕುದ್ ಕಷ್ಟ ಆಕೈತಿ. ಮಾಡೋಣ ಬ್ಯಾಡ್ರಿ, ಒಂದ್ 2 ತಿಂಗಳು ಟೈಮಿಂಗ್ ಕೊಟ್ಟು ಈ ಸೀಸನ್ ಐತಿ ನಮ್ದು ಬಿಜಿ ಅದ್ರಿ. ಸೀಸನ್ ಮುಗಿದ ಮೇಲೆ ತೇರೆ ಲಕ್ಷ ರೂಪಾಯಿ ಪತ್ತ ಆಗ್ಲಿಲ್ಲಪ್ಪ ಅಂದ್ರ ಹೋರಾಟ ಮಾಡೋಣ ಬ್ಯಾಡ್ರಿ. ಪಕ್ಷಾತೀತವಾಗಿ ಹೋಗೋಣ ಮತ್ತ ಅವಾಗ ಬರ್ಲಿಲ್ಲ ಅಂದ್ರೆ ನಿಮ್ಮದ ನೋವ, ಮತ್ ನಮಗೇನ್ ಸಂಬಂಧ ಇಲ್ಲ.